ರವೀಂದ್ರ ಸೊರಗಾವಿ ಅವರು. ಸೊರಗಾವಿ ಅವರ ಕಂಠದಲ್ಲಿ ವಚನ ಕೇಳದೆ ಒಂದು ಅದ್ಭುತ. ಕರ್ನಾಟಕ ರಾಜ್ಯ ಚಲನಚಿತ್ರದಲ್ಲಿ ತಮ್ಮ ಗಾಯನಕ್ಕಾಗಿ ರಾಜ್ಯ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ ಸೊರಗಾವಿಯವರು. ಪುಣ್ಯಾಶ್ರಮ, ಗದಗಿನ ಪುಣ್ಯಾಶ್ರಮದಲ್ಲಿ ತಮ್ಮ ಸಂಗೀತಾಭ್ಯಾಸವನ್ನು ಪ್ರಾರಂಭಿಸಿ ನೂರಾರು ಶಿಷ್ಯರನ್ನ ಬೆಂಗಳೂರಿನಲ್ಲಿ ಹೊಂದಿದ್ದಾರೆ. ಅವರ ಎರಡನೇ ತಲೆಮಾರು ಅವರ ಮಗಳು ಸಹ ಅವರ ಜೊತೆಯಲ್ಲಿ ಹಾಡ್ತಾರೆ. ಇವತ್ತು ತಂಬೂರಿಯ ಸಹಕಾರವನ್ನು ನೀಡ್ತಾ ಇದ್ದಾರೆ. ಇದೀಗ ಮೊನ್ನೆ ತಾನೇ ಪ್ರಜಾವಾಣಿಯ ಪ್ರಶಸ್ತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ನೋಡಲಾಗದೆ ಅಂತ ನೀವು ಯೂಟ್ಯೂಬ್ ಅಲ್ಲಿ ಸಿಗುತ್ತೆ ಅದ್ಭುತವಾದ ಹಾಡು. ಪಂಚಾಕ್ಷರಿ ಗವಾಯಿಗಳವರು ಸಾವಿರದ ಒಂಬೈನೂರ ನಾಲ್ಕನೇ ಇಸ್ವಿಯಲ್ಲಿ ಹಾಡಿದಂತಹ ಒಂದು ಹಾಡು. ನಿಮ್ಮ ದೊಡ್ಡ ಚಪ್ಪಾಳೆ ಅವರಿಗೆ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ, ಅಂತಹ ಗಾಯಕರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕಳೆದ ಏಳು ವರ್ಷ ಸತತವಾಗಿ ಸಂಗೀತ ಕಾರ್ಯಕ್ರಮವನ್ನು ಮಾಡಿದಾಗ ಸ್ವರ್ಗಾವಿಯವರು ಹಲವಾರು ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡಿದ್ದಾರೆ. ಅವರದೇ ಅಭಿಮಾನಿಗಳಿದ್ದಾರೆ. ಸೊ ಅವರು ನಾಡಿನ ಹಾಗೂ ಹೊರ ದೇಶದಲ್ಲಿಯೂ ಸಹ ಕನ್ನಡದ ಕಂಪನ್ನ ಪಸರಿಸಿದ್ದಾರೆ. ಫ್ರಾನ್ಸ್, ಜರ್ಮನಿ, ಲಂಡನ್ ಇಲ್ಲೆಲ್ಲ ನಾಡನ್ನು ಬಿಟ್ಟು ದೆಹಲಿ, ಬೇರೆ ಕಡೆಗಳಲ್ಲೂ ಕೂಡ ಸಂಗೀತ, ವಚನ ಸಂಗೀತವನ್ನು ಪ್ರಸ್ತುತಪಡಿಸಿದ್ದಾರೆ. ದಸರಾ ಉತ್ಸವ, ಹೀಗೆ ಕಳೆದ ಮೂರು ದಶಕಗಳಿಗೆ ಹೆಚ್ಚಾಗಿ ಸಂಗೀತ ಕೈಂಕರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರಿಗೆ ಮತ್ತು ಅವರ ತಂಡದಲ್ಲಿ ತಬಲಾ ಸಾಥಿಗಳಾಗಿ ಮಹಾಂತೇಶ್ ಚಿಕ್ಕಮಠ ಅವರಿದ್ದಾರೆ, ವಸಂತರಾವ್ ಕುಲಕರ್ಣಿ ಅವರು ತಾಳೆವಾದ್ಯದಲ್ಲಿದ್ದಾರೆ, ತಂಬೂರಿಯಲ್ಲಿ ಮೇಘಾ ಸ್ವರ್ಗಾವಿ ಅವರು. ಈ ಎಲ್ಲ ಕಲಾವಿದರಿಗೂ ಮತ್ತೊಮ್ಮೆ ನಿಮ್ಮ ಚಪ್ಪಾಳೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದೀಗ ಅವರಿಗಾಗಿ ವೇದಿಕೆಯನ್ನು ತೆರವುಗೊಳಿಸ್ತಾ ಇದ್ದೇನೆ. ರವೀಂದ್ರ ಸ್ವರ್ಗಾವಿ ಅವರ ಗಾಯನ.
ಎಲ್ರಿಗೂ ನಮಸ್ಕಾರ. ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಆರಂಭದಲ್ಲಿ ಒಂದು ಬಸವಣ್ಣನವರ ವಚನವನ್ನು ಹಾಡ್ತೇನೆ. ಅನೇಕ ರಂಗಗೀತೆಗಳನ್ನು ಬಹಳ ಸುಂದರವಾಗಿ ಹಾಡಿರುವಂತಹ ನಮ್ಮ ಆತ್ಮೀಯರು, ಹಿರಿಯ ಕಲಾವಿದರಾದ ಶ್ರೀ ಜಿತೂರಿಯವರು ಬಹಳ ಸುಂದರವಾಗಿ ಹಾಡಿದ್ದಾರೆ. ಹಾಗೂ ಇಲ್ಲೆಲ್ಲ ಕಲಾವಿದರು ಇರೋದ್ರಿಂದ ಈ ನಿಸರ್ಗದ ಮಡಿಲಲ್ಲಿ ಆನಂದವಾಗಿ ನಮ್ಮ ಕಲಾವಿದರ ಒಂದು ತೃಪ್ತಿಗೋಸ್ಕರ ಎಲ್ಲ ಕಲಾವಿದರ ಸೇರಿರೋದ್ರಿಂದ ಬಸವಾದಿ ಶಿವಶರಣರ ವಚನಗಳನ್ನ ಹಾಡ್ತಾ ಇದ್ದಾರೆ. ಆ ನಾದಪ್ರಿಯ ಶಿವನೆಂಬರು, ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು, ವೇದಪ್ರಿಯ ಶಿವನಲ್ಲವಯ್ಯ, ನಾದಪ್ರಿಯ ಶಿವನೆಂಬರು, ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು, ವೇದಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ ನಾದವ ಮಾಡಿದ ನಾದವ ಮಾಡಿದ ರಾವಣಗೆ ಅರೆಯಾಯುಷ್ಯವಾಯಿತು. ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವೈ, ವೇದ ಶಿವನೆಂಬರು ವೇದ ಪ್ರಿಯ ಶಿವನಲ್ಲವೈ. ನಾದವ ಮಾಡಿದ ನಾದವ ಮಾಡಿದ ನಾದವ ಮಾಡಿದ ನಾದವ ಮಾಡಿದ ನಾದವ ಮಾಡಿದ ರಾವಣಗೆ ಅರೆಯಾಯುಷ್ಯವಾಯಿತು. ನಾದವ ಮರೆ ಬ ಮ ಬ ಗ ಮರೆ ದ ನಿ ದ ಮರೆ ಬ ಮ ಬ ನಿ the the ನಿ ಮ ಬ ನಿ ದ ನಿ ನಿ ದ ನಿ ನಿ the the ನಿ ಮ ಬ ಗ ಮರೆ ಪ ಮ ಮ ಗ ಮರೆ ದ. ನಾದವ ಮಾಡಿದ ರಾವಣಗೆ ಅರೆಯಾಯುಷ್ಯವಾಯಿತು. ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ಆ ಆ ಆ ಆ ನಾದವ ರಾವಣ ಆ ಆ ನಾದವ ಮಾ ನಾದವ ಮಾಡಿದ ರಾವಣಗೆ ಅರೆಯಾಯುಷ್ಯವಾಯಿತು. ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ಆ ಆ ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ಆ ಆ ವೇದವನೋದಿದ ಬ್ರಹ್ಮನ ಶಿರವು ಹೋಯಿತು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವಾ. ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವೈ, ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವೈ, ನಾದ ಪ್ರಿಯ ಶಿವನಲ್ಲವೈ, ವೇದ ಪ್ರಿಯ ಶಿವನಲ್ಲವೈ.